ತಿನ್ನೋಣ ಅಂತ. ಆಮೇಲೆ
ಅದಕ್ಕೆ ನಿನ್ನ ಮನ್ಸಿಗೆ ಅನ್ಸಿದ್ ನಂಗೆ ಕೇಳಿಸ್ತು.
ಅನಿಸ್ತು ಗೈಸ್. ನಾನು ಲಾಸ್ಟ್ ಟೈಮ್ ಒಂದು ಸೂಪ್ ಮಾಡ್ಕೊಂಡು ಕೊಡ್ತಿದ್ದೆ, ಅದಕ್ಕಿಂತ ಇದು ಸಕ್ಕತ್ತಾಗಿದೆ ಗೈಸ್, ಸೂಪರ್. ನಾವು ಆ ಕಬ್ಬನ್ ಪಾರ್ಕ್ ಬಾಲ್ ಭವನ್ ಹತ್ರ ಹೋಗ್ಬಿಟ್ಟು ಬಂದ್ರಲ್ವ, ಅವತ್ತು ಸಾಯಂಕಾಲನೇ ನಾನು ಮಲ್ಕೊಂಡ್ಬಿಟ್ಟೆ. Hello guys, welcome back to my channel Dee vlogs Kannada. ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಇವತ್ತು ನಂದು ಅಡುಗೆ ಮಾಡೋವಂಥದ್ದು ಏನೂ ಇಲ್ಲ, ಫುಲ್ ರೆಸ್ಟ್ ಡೇ. ಇಲ್ಲಿ ರಶ್ಮಿ ಟೀ ಮಾಡ್ತಿದ್ದಾಳೆ, ಇಲ್ಲಿ ಮುದ್ದೆ ಮಾಡ್ತಿದ್ದಾರೆ, ಮಟನ್ ಸಾರಿದೆ, ಅದಕ್ಕೆ ಮುದ್ದೆ. ಚೆನ್ನಾಗಿ ಹೋಗಿ ಮಲ್ಕೊಬಿಟ್ಟಿದ್ದೆ ಗೈಸ್. ಇವಾಗ ಒಂದು 6:30 ಆಗಿರಬೇಕು, ಆವಾಗನೇ ಎದ್ದೆ. ಒಂದು 5:45 ಹಂಗೆದ್ದೆ. ಎದ್ದು ಬರೋಷ್ಟರಲ್ಲಿ ಮಳೆ, ಫುಲ್ ಮಳೆ. ಅಂದರೆ ಯಾವ ರೇಂಜಿಗೆ ಮಳೆ ಬೀಳ್ತಾ ಇದೆ ಅಂದರೆ ಆಚೆ ಬಂದರೆ ನಾಯ್ಸ್ ಗೈಸ್, ಫುಲ್ ಮಳೆ ಅಂದರೆ ಮಳೆ, ಸಕ್ಕದಾಗಿ ಮಳೆ ಬಿದ್ದಿದೆ. ನಾವು ಡೋರ್ ಹಾಕ್ಕೊಂಡ್ಬಿಡ್ತೀವಿ, ಇಷ್ಟೊತ್ತಾದರೆ ಡೋರ್ ಹಾಕ್ಬಿಡ್ತೀವಿ. ಫುಲ್ ಸೊಳ್ಳೆ ಇಲ್ಲಿ, ಅಲ್ಲಿ ಹಸುಗಳಿದ್ದಾವೆ ಅಂದ್ಬಿಟ್ಟು ಹೊಗೆ ಇಡ್ತಾರೆ. ಫುಲ್ ಸೊಳ್ಳೆ ನಮ್ಮ ಮನೆಗೆ ಬಂದ್ಬಿಡುತ್ತೆ. ಆ್ಯಂಡ್ ರಶ್ಮಿ ಈಗ ಮ್ಯಾಗಿ ಮಾಡ್ತಾ ಇದ್ದಾಳೆ. ಶೋ ಈಗ ಫುಲ್ ದೇಸಿ ಸ್ಟೈಲಲ್ಲಿ ಮ್ಯಾಗಿ ಮಾಡ್ತಾ ಇದ್ದಾಳೆ. ನನಗೂ ಅವಾಗಲೇ ಅನಿಸ್ತು ಮ್ಯಾಗಿ ತಿನ್ನೋಣ ಅಂತ. ಆಮೇಲೆ
ಅದಕ್ಕೆ ನಿನ್ನ ಮನ್ಸಿಗೆ ಅನ್ಸಿದ್ ನಂಗೆ ಕೇಳಿಸ್ತು.
ಅನಿಸ್ತು ಗೈಸ್, ನಿಜವಾಗ್ಲೂ ಅನಿಸ್ತು, ಪ್ರಾಮಿಸ್. ಅವಳು ಮಾಡ್ತಾ ಇದ್ದಾಳೆ ಅನ್ನೋದು ಐಸ್ ಇರ್ತಾರಲ್ಲ. ನಿಜಾನೇ ನಂಗೆ ಅನಿಸ್ತು ಮ್ಯಾಗಿ ಮಾಡಿಕೊಂಡು ಸ್ಪೈಸಿ ಸ್ಪೈಸಿಯಾಗಿ ತಿನ್ನೋಣ ಅಂತೇಳಿ. ಈ ಮ್ಯಾಗಿಗೆ ಇದು ಹಾಕಿದ್ರೇ ಮಜಾ ಬರೋದು, ಇಲ್ಲ ಅಂತಂದರೆ ಒಂಚೂರು ಚೆನ್ನಾಗಿರೋದಿಲ್ಲ.
ಒಂಚೂರು ಚೆನ್ನಾಗಿರಲ್ಲ, ಏನಿಲ್ಲ, ಚೆನ್ನಾಗಿ
ನನ್ಗಿಷ್ಟ ಆಗಲ್ಲ.
ಅವಾಗ ಚಿಕ್ಕವರಿದ್ದವಾಗೆಲ್ಲ ತಿಂತಾ ಇದ್ದೀರಾ?
ಅವಾಗ ನಾನು ಚಿಕ್ಕವಳು, ಇವಾಗ ದೊಡ್ಡವಳಾಗಿದ್ದೀನಿ.
ಅವಾಗ ಮಸಾಲೆ.
ಆಮೇಲೆ ನನಗೆ ಬರೀ ಪ್ಲೇನ್ ಮ್ಯಾಗಿ ಮಾಡಿದ್ರು ಅಷ್ಟು ಚೆನ್ನಾಗಿ ಅನಿಸ್ತಾ ಇಲ್ಲ ಗೈಸ್. ಇವಾಗ ಮೊನ್ನೆ ಒಬ್ಬಳೇ ನಾನು ಇದ್ದೆ ಅಂದ್ಬಿಟ್ಟು ಮಾಡ್ಕೊಂಡು ತಿಂದೆ, ಒಂಥರ ವಾಮಿಟ್ ಬರಂಗಾಯ್ತು. ಅದಕ್ಕೋಸ್ಕರ ಈಗ ಮಸಾಲ ಹಾಕಿ ನಾವು ನಾರ್ಮಲ್ ಒಂದು ಸ್ವಲ್ಪ ಎಣ್ಣೆ ಹಾಕಿ, ಸಾಸಿವೆ, ಕರ್ಬೇವಿನ ಸೊಪ್ಪು, ಈರುಳ್ಳಿ, ಟೊಮ್ಯಾಟೊ ಎಲ್ಲನೂ ಹಾಕಿ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಆಮೇಲೆ ನೀರು ಹಾಕ್ಬಿಟ್ಟು ನೀರು ಕುದಿ ಬಂದಮೇಲೆ ಮ್ಯಾಗಿ ಮಸಾಲ ಹಾಕಿ ಮ್ಯಾಗಿನ ಪುಡಿ ಮಾಡಿ ಹಾಕೋದು, ಚೆನ್ನಾಗಿರುತ್ತೆ.
ಕಲರ್ ಅದೊಂದು ಕಲರ್ ಐತೆ.
ಹೌದು, ನೋಡಿ ಗಾಯ್ಸ್, ಇದು ಈ ಥರ ಇದೆ, ಇದು ವೈಟ್ ಕಲರ್ ಇದೆ. Something wrong.
ಇದು ಪ್ಲಾಸ್ಟಿಕ್ ಅನ್ಸ್ತೈತೆ.
ಹಾಂ.
ಇವಾಗ ಅದೇ ಅಲ್ಲಮ್ಮ ಸೋಷಿಯಲ್ ಮೀಡಿಯಾ ಟ್ರೆಂಡಿಂಗು, ಪ್ಲಾಸ್ಟಿಕ್ ಥಿಂಗ್ಸ್ ಎಲ್ಲ ಹಾಕ್ತಿರ್ತಾರಲ್ಲ ಇವಾಗ.
ಓಕೆ ಗೈಸ್, ಮ್ಯಾಗಿ ಮಾಡಿ ತಿಂದಮೇಲೆ ಸಿಗ್ತೀನಿ. ನಾನು ಆಲ್ರೆಡಿ ಸೂಪ್ ಮಾಡಿಕೊಂಡು ಕುಡಿತಾ ಇದ್ದೆ, ಅದು ಬಿಸಿ ಸ್ವಲ್ಪ ಆರಲಿ ಅಂದ್ಬಿಟ್ಟು ಎದ್ದು ಬಂದೆ. Soup is my favourite. ಮಳೆ ಬಿದ್ದಾಗ ನಂಗೆ ಸ್ವಲ್ಪ ಸೂಪ್ ಕುಡಿದಾಗ ಚೆನ್ನಾಗಿ ಅನಿಸುತ್ತೆ. ನನ್ನ ಥ್ರೋಟೆಲ್ಲ ಫುಲ್ ಹಿಂಗೆ ಕೈ ಹಾಕ್ಬಿಟ್ಟು ಹಿಂಗೆ ಕೆರ್ಕೊಳ್ಳೋಣ ಅನಿಸುತ್ತೆ.
ಏ ಕುಕ್ಕು, ನೀರ್ ಹಾಕ್ಬಿಟ್ಟು ಆಮೇಲೆ ಮಸಾಲ ಹಾಕ್ಲಾ? ಮಸಾಲ
ನೀರು ಹಾಕ್ಬಿಟ್ಟು ಮಸಾಲ ಹಾಕು, ಯಾಕಂದರೆ ಆ ಸ್ಪೈಸಿನೆಸ್ ಹೋಗ್ಬಿಡ್ತೈತೆ. ಫುಲ್ ಥ್ರೋಟೆಲ್ಲ ಕೈ ಹಾಕ್ಬಿಟ್ಟು ಹಿಂಗೆ ಕೆರ್ಕೊಳ್ಳೋಣ ಅನಿಸ್ತಾ ಇದೆ, ಅದಕ್ಕೋಸ್ಕರ ಸೂಪ್ ಮಾಡಿಕೊಂಡೆ. ಯಾವಾಗಲೂ ಕುಡಿಯಲ್ಲ ಸೂಪೆಲ್ಲ. ಆ್ಯಕ್ಚುಲಿ ಜಂಕ್ ತುಂಬ ಕಡಿಮೆ ಮಾಡಿದ್ದೀನಿ ಕಂಪ್ಯಾರಿಟಿವ್. ಮುಂಚೆ ನಾನೇನು ತಿಂತಾಯಿದ್ದೆ, ಇವಾಗ ಸ್ವಲ್ಪ ಜಾಸ್ತಿನೇ ಕಡಿಮೆ ಮಾಡಿದ್ದೀನಿ. ಯಾವಾಗೋ ಒಂದೊಂದು ಸರಿ ಕುಡಿತೀನಿ ಅಷ್ಟೇ. ಅವತ್ತು ಲಾಸ್ಟ್ ಬ್ಲಾಗಲ್ಲಿ ಲಾಸ್ಟ್ ಮಂತಲ್ಲಿ ಕುಡ್ದಿದ್ದೆ. ಸೊ ಇವತ್ತು ಕುಡಿತಾ ಇದ್ದೀನಿ ಅಷ್ಟೇ ಸೂಪು. ಎಂಜಾಯ್ ಮಾಡಬೇಕಲ್ವ, ಒಂದೇ ಒಂದು ಲೈಫ್ ಇರೋದು, ಅದಕ್ಕೋಸ್ಕರ ಈ ಥರ ಎಂಜಾಯ್ ಮಾಡ್ತೀನಿ ಅಷ್ಟೇ ಇವಾಗ. ಸರಿ ಗೈಸ್, ನಾನು ಸೂಪ್ನ ಕುಡಿದು ಆಮೇಲೆ ನಿಮ್ಗೆ ಸಿಗ್ತೀನಿ, ಓಕೆನಾ? ನಾನು ಲಾಸ್ಟ್ ಟೈಮ್ ಒಂದು ಸೂಪ್ ಮಾಡ್ಕೊಂಡು ಕೊಡ್ತಿದ್ದೆ, ಅದಕ್ಕಿಂತ ಇದು ಸಕ್ಕತ್ತಾಗಿದೆ ಗೈಸ್, ಸೂಪರ್.
ಈ ಥರ ಮ್ಯಾಗಿ ಮಾಡೋದು ತುಂಬಾ ಈಸಿ. ನಾರ್ಮಲ್ ಒಗ್ಗರಣೆ, ಎಣ್ಣೆ, ಸಾಸಿವೆ, ಕರಿಬೇವಿನ ಸೊಪ್ಪು, ಈರುಳ್ಳಿ ಮತ್ತು ನಿಮಗೇನಾದರೂ ಇಷ್ಟ ಇದ್ದರೆ ವೆಜಿಟೇಬಲ್ಸ್ ಅದನ್ನು ಕೂಡ ಹಾಕ್ಕೊಳ್ಳಿ. ಇಲ್ಲಿ ಟೊಮ್ಯಾಟೊ ಮತ್ತು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಅದೊಂಥರ ಟೇಸ್ಟ್ ಸಖತ್ತಾಗಿರುತ್ತೆ ಮ್ಯಾಗಿಯಲ್ಲಿ ಸಿಕ್ಕಿದಾಗ. ಸೊ ಹಾಕ್ಕೊಂಡು ನೀರು ಹಾಕ್ಬಿಟ್ಟು ಚೆನ್ನಾಗಿ ಕಾದ್ಮೇಲೆ ಮ್ಯಾಗಿನ ಹಾಕಿ, ಮ್ಯಾಗಿ ಮಸಾಲ ಎಕ್ಸ್ಟ್ರಾ ಬರುತ್ತಲ್ವ ಅದು ಮತ್ತು ಪ್ಯಾಕೆಟಲ್ಲಿ ಕೊಟ್ಟಿರೋದನ್ನು ಹಾಕಬೇಕು. ಆ ನೀರು ಕಾದಿದ್ದಾದಮೇಲೆ ಎಕ್ಸ್ಟ್ರಾ 5 ರುಪೀಸ್ದು ಬರುತ್ತಲ್ವ, ಅದನ್ನು 2 ಹಾಕ್ಕೊಳ್ಳಿ. 2 ಪ್ಯಾಕೆಟ್ ಮಾಡ್ತಾಯಿದ್ದೀರಾ ಅಂತಂದರೆ. ಆಮೇಲೆ ಪ್ಯಾಕೆಟಲ್ಲಿ ಬಂದಿರೋ ಮಸಾಲಾನೂ ಕೂಡ ಹಾಕಿ ಅದು ಚೆನ್ನಾಗಿ ಬಾಯ್ಲ್ ಆದಮೇಲೆ ಮ್ಯಾಗಿ ಹಾಕ್ಬಿಟ್ಟು ಆಮೇಲೆ ಕುಕ್ ಆದಮೇಲೆ ಹಾಕ್ಕೊಂಡು ತಿನ್ನೋದು ಅಷ್ಟೇ.
ನನಗಂತೂ ಯಾವ ರೇಂಜಿಗೆ ಕೋಲ್ಡು ಜ್ವರ ಅಂತಂದರೆ, ಜ್ವರ ಏನೋ ಕಡಿಮೆ ಆಯಿತು, ಬಟ್ ಬಾಡಿ ಫುಲ್ ಪೇಯ್ನ್ ಇದೆ, ಬಟ್ ಕೋಲ್ಡ್ ಜಾಸ್ತಿನೇ ಇದೆ. ಸೊ ಜಾಸ್ತಿ ಟ್ಯಾಬ್ಲೆಟ್ ಎಲ್ಲ ತೊಗೊಂಡು ನೋಡಿ ಗೈಸ್ ಹೆಂಗಾಗಿದೆ ನನ್ನ ಸ್ಕಿನ್ ನೋಡಿ. It's okay. ನನಗಿವಾಗ ನಮ್ಮ ಮಾವವ್ರ ಫಂಕ್ಷನ್ ಇದೆಲ್ಲ, ಅದಕ್ಕೆ ಸ್ವಲ್ಪ ಚೆನ್ನಾಗಿ ಕಾಣಿಸ್ಬೇಕಂತೆಲ್ಲ ಇತ್ತು. ಬಟ್ ನನ್ನ ಸ್ಕಿನ್ ಎಷ್ಟು ಚೆನ್ನಾಗಿತ್ತು ಅಂತಂದರೆ ಫುಲ್ ಬ್ರೇಕ್ಔಟ್ಸ್. ಏನೂ ಮಾಡೋಕ್ಕಾಗಲ್ಲ. ನಾನು ಸಖತ್ತಾಗಿ ರೆಡಿ ಆಗಬೇಕು, ಚೆನ್ನಾಗಿರಬೇಕು. ಮತ್ತು 8 ದಿನಕ್ಕೆ ನಮ್ಮ ಮಾವ ಅವರ ಗುರುಪ್ರವೇಶ.
ಸಖತ್ತಾಗಿರುತ್ತೆ, ಎಂಜಾಯ್ ಮಾಡಬೇಕು. ಆ್ಯಂಡ್ ಕಾಸ್ಟ್ಯೂಮ್ ಎಲ್ಲ ಫುಲ್ ರೆಡಿ ಆಗಿದೆ.
ನೋಡಿ ಗೈಸ್, ಕಿಚನ್ ಹೆಂಗೆ ಮಾಡಿಕ್ಕಿದ್ದೀನಿ ಅಂತ. ಓ ಮೈ ಗಾಡ್, ಹೆಂಗೆ ಕ್ಲೀನ್ ಮಾಡೋದು ಇವಾಗ? ಒಗ್ಗರಣೆ ಡಬ್ಬ ಎತ್ಕೊಳೋಣ ಅಂತ ಹೋದೆ. ಅದು ನೋಡಿದ್ರೆ ಕೈ ಜಾರಿನೇ ಬಿದ್ದೋಯ್ತು. ಬಾಕ್ಸೇ ಕೆಳಗಡೆ ಬಿದ್ದೋಯ್ತಾ, ಎಲ್ಲ ಚೆಲ್ಲೋಯ್ತು. ನಮ್ಮ ಮಮ್ಮಿ ಎದ್ದೋಳಷ್ಟರಲ್ಲಿ ನೀಟಾಗಿ ಕ್ಲೀನ್ ಮಾಡಿ ಎತ್ತಿಡಬೇಕು, ಇಲ್ಲ ಅಂತಂದರೆ ಅಷ್ಟೇ. ಎಷ್ಟು ಒಂದೇ ನಿಮಿಷ ಬಂದೆ. ಸೊ ಫೈನಲಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಈಗ ರಸಮ್ ಹಾಕ್ಕೊಂಬಂದೆ. ಫ್ರೆಶ್ಶಾಗಿ ಏನಾದರೂ ಸ್ಪೈಸಿಯಾಗಿ ಕುಡಿಬೇಕು ಅನಿಸ್ತು. ರಸ ಅನ್ನ ಮಾಡಿದ್ದೆ. ನಂಗೆ ಅನ್ನ ಏನೋ ತಿನ್ನಬೇಕು ಅನಿಸಿಲ್ಲ, ಅದಕ್ಕೋಸ್ಕರ ಬರೀ ರಸಮ್ ಹಾಕ್ಕೊಂಡು ಬಂದು ಕುಡಿತೀನಿ ಈಗ. ಆ್ಯಂಡ್ ಫುಲ್ ಟಯರ್ಡ್ ಆಗಿದ್ದೀನಿ ಗೈಸ್. ಏನಾಯಿತು ಗೊತ್ತಿಲ್ಲ ನನಗೆ, ಯಾವತ್ತು ಗೊತ್ತಾಯ್ತು ಸ್ಟಾರ್ಟ್ ಆಗಿದ್ದು ನನಗೆ. ನಾವು ಆ ಕಬ್ಬನ್ ಪಾರ್ಕ್ ಬಾಲ್ ಭವನ್ ಹತ್ರ ಹೋಗ್ಬಿಟ್ಟು ಬಂದ್ರಲ್ವ, ಅವತ್ತು ಸಾಯಂಕಾಲನೇ ನಾನು ಮಲ್ಕೊಂಡ್ಬಿಟ್ಟೆ. ಅವತ್ತು ಫುಲ್ ಬಾಡಿ ಎಲ್ಲ ಪೇನ್ ಆಯಿತು. ನಾನೇನಲ್ಲ ಅಷ್ಟೊಂದೇನು ಆಟನೂ ಆಡಿಲ್ಲ, ಏನೂ ಇಲ್ಲ, ಓಡಾಡಿದ್ದಷ್ಟೇ. ಆವತ್ತಿಂದ ನಂಗೆ ಸ್ಟಾರ್ಟ್ ಆಗಿದ್ದು. ಅದು ಮಾರನೇ ದಿನ ಸಾಯಂಕಾಲ ಫುಲ್ ಸುಸ್ತಾಯಿತು, ಮಲ್ಕೊಂಬಿಟ್ಟೆ. ಒಂಥರ ವಾಮಿಟ್ ಎಲ್ಲ ಬರೋಂಗಾಯಿತು. ನಮ್ಮ ಮಮ್ಮಿ ದೃಷ್ಟಿ ಎಲ್ಲ ತೆಗೆದ್ರು, ಗೊತ್ತಲ್ವಾ? ಸೊ ಅದೆಲ್ಲ ಮಾಡಿದ್ರು. ಆದರೂ ಆವಾಗ ಓಕೆ ಅನಿಸ್ತು. ಆಮೇಲೆ ಫುಲ್ ಟಯರ್ಡ್ ಟಯರ್ಡ್ ಆಗ್ತಾನೆ ಇತ್ತು. ಆಮೇಲೆ ಅದ್ರ ಮಾರನೇ ದಿನ ಬೆಳಗ್ಗೆ ಎದ್ದೊಳ್ತೀನಿ, ಎದ್ದೊಳಕ್ಕೆ ಆಗ್ತಾಯಿಲ್ಲ, ತಲೆ ಎಲ್ಲ ಸುತ್ತೈತೆ. ಆಮೇಲೆ ಸರಿ ಅಂತ ಹೇಳ್ಬಿಟ್ಟು ನಮ್ಮ ಮಮ್ಮಿ ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರು. ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಬಂದ್ವಿ. ಆಮೇಲೆ ಅವರು ಒಂದು ಇಂಜೆಕ್ಷನ್ ಕೊಟ್ಟರು, ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟರು, ತೊಗೊತಾ ಇದ್ದೆ. ಮತ್ತು ನಾನೇನು ವ್ಲಾಗೆಲ್ಲ ಮಾಡಿಲ್ಲ, ಅದ್ರದ್ದು ವ್ಲಾಗ್ ಮಾಡೋಷ್ಟು ಪೇಷನ್ಸ್ ಕೂಡ ನನಗಿರಲಿಲ್ಲ. ಫುಲ್ ಟಯರ್ಡ್ ಆಗಿದ್ನಲ್ವ, ಹಿಂಗೆ ಅದನ್ನು ವ್ಲಾಗ್ ಮಾಡಬೇಕಾ ಅದು ಅನ್ಸುತ್ತಲ್ವ, ಇದನ್ನೆಲ್ಲ ತೋರಿಸ್ಬೇಕಾ ಅಂದ್ಬಿಟ್ಟು ಅದು ನಾನು ವ್ಲಾಗೇ ಮಾಡೋಕ್ಕೋಗಿಲ್ಲ. ನಂಗೆ ಮಾಡಬೇಕು ಅಂತಲೂ ಅನಿಸ್ಲಿಲ್ಲ ಆವಾಗ. ಆಮೇಲೆ ವ್ಲಾಗ್ನಲ್ಲೇ ಸ್ಟಾಪ್ ಮಾಡಿ ಒಂದು 4 ಡೇಸ್ ಕಂಟಿನ್ಯೂಸ್ ಆಗಿ ಬ್ರೇಕ್ ತೊಗೊಂಡೆ, 4 to 5 days. ಆಮೇಲೆ ಒಂಥರ ರಿಲ್ಯಾಕ್ಸಿಂಗ್ ಆಗಿದೆ. ಇವಾಗ ಇವಾಗ ಓಕೆ. ಫುಲ್ ತಲೆ ಎಲ್ಲ ಹೆಂಗೆ ಹಿಡ್ಕೊಂಡಿದೆ ಅಂತಂದರೆ ಗೈಸ್, ಹಂಗೆ ಹಿಡ್ಕೊಂಡಿದೆ. ನಂಗೆ ಎದ್ದೊಳಕ್ಕೆ ಆಗ್ತಾಯಿಲ್ಲ. ನಾನು ಈ ಫೋನ್ ಬೇರೆ ಜಾಸ್ತಿ ಯೂಸ್ ಮಾಡ್ತೀನಿ, ಎಡಿಟಿಂಗ್ ಮಾಡೋಕ್ಕಾಗಿರ್ಬೋದು. ನಾನು ಸ್ವಲ್ಪ ಲೇಟಾಗಿ ಎಡಿಟ್ ಮಾಡೋದು. ಏನು ಎಡಿಟಿಂಗ್ ಅಷ್ಟೊಂದು ಏನಿರಲ್ಲ, ಬಟ್ ಸ್ಟಿಲ್
ಬಟ್ ಸ್ಟಿಲ್ ಸ್ವಲ್ಪ ಟೈಮ್ ಜಾಸ್ತಿ ತೊಗೊಂಡು ಎಡಿಟ್ ಮಾಡ್ತೀನಿ. ಸ್ವಲ್ಪ ಒಂದಿಷ್ಟು ವೀಡಿಯೋ ಆದ್ರೂ ಅದನ್ನು ನೋಡಿ ಮಾಡಿ ಎಡಿಟ್ ಮಾಡೋಷ್ಟ್ರಲ್ಲಿ ನಂಗೆ ತಲೆನೋವು ನೋವು ಬಂದುಬಿಡುತ್ತೆ. ಇದು ಲೆನ್ಸ್ ಕಾರ್ಟ್ದು ಒಂದು ಬಂದಿದೆ ಗ್ಲಾಸಸ್ಸು, ಅದು ಫೋನ್ ಯೂಸ್ ಮಾಡೋವಾಗ ಮಾತ್ರ ಹಾಕ್ಕೊಳೋದು, ಅದು ತೊಗೊಳೋಣ ಅಂದ್ಕೊಂಡಿದ್ದೀನಿ. Let's see. ಈ ವ್ಲಾಗ್ ಬಂದು ವೆರಿ ರ್ಯಾಂಡಮ್ ವ್ಲಾಗ್, ನಾನು ಡೈಲಿ ಲೈಫಲ್ಲಿ ಹೇಗಿರ್ತೀನೋ ಅದರದ್ದೇ ವ್ಲಾಗ್ ಆಗಿರುತ್ತೆ. ಇವಾಗ ವರಮಹಾಲಕ್ಷ್ಮಿ ಹಬ್ಬ ಬರ್ತಾಯಿದೆ ಆ್ಯಂಡ್ ಈ ಮಂತ್ ಫುಲ್ ಚೆನ್ನಾಗಿರುತ್ತೆ ವ್ಲಾಗ್ಸು. ನಮ್ಮ ಮಾವ ಅವರ ಗೃಹ ಪ್ರವೇಶ ಮತ್ತು ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗು, ಆಮೇಲೆ ಎಲ್ಲ ಸಕ್ಕತ್ತಾಗಿರುತ್ತೆ. ಆ್ಯಂಡ್ ನಾನು ಏನೇನು ಬೊಟ್ಟಿಕಲ್ಲಿ ಹೊಲಿಸಿದ್ದೆ ಅದರದ್ದೆಲ್ಲ ಒಂದು ಕಂಪ್ಲೀಟ್ ವ್ಲಾಗ್ ಮಾಡಾಕ್ತೀನಿ, ನೀವು ಎಂಜಾಯ್ ಮಾಡ್ತೀರಾ ಅಂದ್ಕೊಳ್ತೀನಿ. ಅದನ್ನೆಲ್ಲ ನಾವು ಹಾಕಿದಾದಮೇಲೆ ವ್ಲಾಗ್ ಇವಾಗೇ ಮಾಡಿಟ್ಕೊತೀನಿ ವೀಡಿಯೋ, ಅದನ್ನೆಲ್ಲ ಯೂಸ್ ಮಾಡಿದಾದಮೇಲೆ ಇನ್ನೊಂದು ಸರಿ ವ್ಲಾಗ್ ಮಾಡಾಕ್ತೀನಿ. ಎಷ್ಟು ಸ್ಯಾಟಿಸ್ಫೈಯಿಂಗ್ ಆಗಿದೆ. ಈ ಥರ ಏನಾದರೂ ಸ್ಪೈಸಿಯಾಗಿ ಕುಡಿಬೇಕನ್ಸುತ್ತೆ, ಬಟ್ ಕುಡಿದಾಗ ಇಲ್ಲಿ ಫುಲ್ ಪೇಯ್ನ್ ಆಗುತ್ತೆ. ಅದೇನಾಯಿತೋ ಗೊತ್ತಿಲ್ಲ, ನಂಗೆ ದೃಷ್ಟಿಯಾಗಿದೆಯಾ ಇಲ್ಲಿ ಏನಾಯಿತೋ ಗೊತ್ತಿಲ್ಲ, ಒಂಥರ ಬಾಡಿ ಎಲ್ಲ ಪೇಯ್ನ್ ಪೇಯ್ನ್. ಏನು ಮಾಡೋದು ಗೈಸ್, ಏನಾದರೂ ಸಜೆಷನ್ಸ್ ಕೊಡಿ. ನೋಡಿ ಇವಾಗ ಒಂಥರ ಹಿಡ್ಕೊಂಡಂಗಾಗುತ್ತೆ ಈ ಥರ ಪ್ರಾಬ್ಲಮ್. ಆ್ಯಂಡ್ ಲಾಸ್ಟ್ ವ್ಲಾಗಲ್ಲಿ ಕೇಳಿದ್ದೀರಾ ಸ್ಯಾರಿ ತೋರಿಸಿ ತೋರಿಸಿ ಅಂತ. ತೋರಿಸಿದ್ರೆ ಏನಾಗುತ್ತೆ ಗೊತ್ತಾ, ಅದೇನು ಒಂದು ಕ್ಯೂರಿಯಾಸಿಟಿ ಇರೋದಿಲ್ಲ ಅಷ್ಟೇ ಗೈಸ್. ಇನ್ನು ಬಿಟ್ಟರೆ ಇನ್ನೇನು ಇಲ್ಲ, ತೋರಿಸ್ಬಾರ್ದು ಅಂತೆಲ್ಲ ಏನಿಲ್ಲ. ಇವಾಗೆಲ್ಲ ಸ್ಟಿಚಿಂಗ್ ಕೊಟ್ಟಿದ್ದಾರೆ ಮತ್ತು ವರ್ಕ್ ಅದಕ್ಕೆಲ್ಲ ಕೊಟ್ಟಿದ್ದಾರೆ. ಅದೆಲ್ಲ ಮುಗಿಸ್ಕೊಂಡು ಹಾಕಿದಾಗ ಒಂದೇ ಸರಿ ತೋರಿಸ್ತೀನಿ, ಓಕೆನಾ, ಇದೇ ಸ್ಯಾರಿ ಅಂತ ಹೇಳ್ತೀನಿ. ಆ್ಯಂಡ್ ಕಾಸ್ಟ್ ಕೂಡ ಹೇಳ್ತೀನಿ. ಚೆನ್ನಾಗಿದೆ ಕಲೆಕ್ಷನ್ಸ್. ಹೋಗಿ ಇವಾಗೇ ಹೋಗಂಗಿದ್ರೆ ಇವಾಗೇ ಹೋಗಬೇಕು, ಇಲ್ಲ ಅಂತಂದರೆ ಇನ್ನೂ ಖಾಲಿಯಾಗಿ ಹೋಗುತ್ತೆ. ನಾವು ಹೋದಾಗ ಆಲ್ರೆಡಿ ಖಾಲಿ ಆಗಿತ್ತು, ಬಟ್ ಸ್ಟಿಲ್ ಹುಡುಕಿ ತೊಗೊಂಬಂದ್ವಿ. ಯಾ, I know ಈ ವ್ಲಾಗ್ ಸ್ವಲ್ಪ ಶಾರ್ಟ್ ಆಯಿತು ಮತ್ತು ಅಷ್ಟೊಂದೇನು ಎಂಟರ್ಟೈನ್ಮೆಂಟ್ ಇರಲಿಲ್ಲ ಅಂತ ಹೇಳಿ, but still it's random vlog, my daily vlog. I hope ನೀವು ಈ ವಿಡಿಯೋನ ಎಂಜಾಯ್ ಮಾಡಿದ್ರೆ ಅಂತ ಹೇಳಿ. ಇಷ್ಟ ಆದರೆ please make sure that you like, share, comment and subscribe. Next ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye.